ಬದನೆಕಾಯಿ ಅಂತೂ ಹೆಂಗೈದಾವ ತಾಯಿ, ಒಂದೇ ಒಂದು ಉಳ್ಕ ಇಲ್ಲ ಕಣೆ ಸೌಡಕಾಯ, ಎಷ್ಟು ಚೆನ್ನಾಗಿದಾವ ಹಂಗೇನೆ. ಎಣ್ಗಾಯಿ ಸಾರು ಮಾಡೋಣ, ಚಪಾತಿ ಮಾಡಿ ಎಣ್ಗಾಯಿ ಸಾರು ಮಾಡೋಣ. ಕಾಯಿ ಇರ್ತವೆ, ಇವಾಗ ಕಾಯಿ ಕೇಳಿಸ್ಕೊಂಡು ಹೋಗ್ತೀವಿ. ದುಡ್ಡು ಕೊಟ್ಟು ಬಂದೇನು ಮಾಂತಪ್ಪುಗಿ? ಕೊಟ್ಟು ಬಂದೆ ನಮ್ಮ. ಹ್ಞೂ, ದುಡ್ಡು ಕೊಡ್ರಿ ಮುಂದೆ, ದುಡ್ಡು ಕೊಟ್ಟು ಹೋಗೊಂದ. ನಾನು ತಗೊಂಡು 200 ರೂಪಾಯಿ ಇತ್ತಲ್ಲ, ಅದನ್ನೇ ಕೊಟ್ಟು ಬಂದಿದ್ದೀನಿ. ಕಿತ್ತಿಕೋ ಅಂತ ಹೇಳಿ ಅಲ್ಲಿ ಕುರಿ ಮರಿನ ಅಲ್ಲಿ ತೆಂಗಿನ ಮರಕ್ಕೆ ಕಟ್ಟಾಕಿ ಬಂದೀನಿ. ಎರಡೇ ಎಲ್ಲ ಇರೋದು, ಕಟ್ಟಾಕಿ ಬಂದೀನಿ. ಕಿತ್ಕ ತೀರಾ ಅಲ್ಲಿ ಯಾರಿಗಾನ ಮಗ್ಳಾಗ್ಲಾರ್ಗೆ 30 ರೂಪಾಯಿ 40 ರೂಪಾಯಿ ಕೆಜಿ ಹಂಗೆ ಕೊಡೋಕ್ಕಾಗುತ್ತೆ. 20 ರೂಪಾಯಿ ಕಾಲು ಕೆಜಿ ಬದನೆಕಾಯಿ ಮಾರ್ತಾರೆ. ಅದಕ್ಕೇನೆ ತೀರಾನ ಯಾರಿಗಾನ ಒಂದು 30 ರೂಪಾಯಿ 40 ರೂಪಾಯಿ ಕಾಲು ಕೆಜಿ ಕೊಡೋಕ್ಕಾಗುತ್ತೆ, ಕಿತ್ಕ. ಹೆಂಗಿದಾವಲ್ಲಿ ನೋಡ್ತಿದ್ರೆ ಅದಕ್ಕೆ ಮತ್ತು ಮನುಷ್ಯನಿಗೆ ಓಟ್ ಆಸೆಪ್ಪ, ಇಂಥ ಪುಕ್ಸೆಟೆದು ಯಾತನ ಸಿಕ್ಬಿಟ್ರೆ ಇನ್ನ ಕಿತ್ತಂಗಿಲ್ಲ ಕಿತ್ತಂಗಿಲ್ಲ ಕೀಳ ನಮ್ಮಂಗಾಗುತ್ತೆ. ಪುಕ್ಸೆಟೆದಂದರೆ ಯೋಟ್ ಆಸೆ ಬರುತ್ತಲ್ಲೇ ಅಂಜಲಿ. ನಂಗಂತ ಬದನೆಕಾಯಿ ನೋಡ್ತಿದ್ರೆ ಬಿಟ್ಟು ಹೋಗೋಕ್ಕೆ ಮನ್ಸು ಬರಲ್ಲ. ಏ ಬಿಡಾತ ಬದನೆಕಾಯಿ ಸಾಕು, ಒಂದಿಷ್ಟು ಟಮಟೆ ಹಣ್ಣು ಕಿತ್ಕೊಂಬರಂತೀರಾನ. ಟಮಟೆ ಹಣ್ಣು ಕಿತ್ಕೊಂಬಂದು ನಡಿ. ಹಂಗೆ ಇದಾವ ಹಂಗೆ ಔಷಧ ಪೌಷಧ ಹೊಡೆದು ಸೆಣಕ್ಕೆಲ್ಲನ ಸೆಣಕ್ ಗೊಬ್ಬರ ಅದು ಹಾಕಿ ಸೆಣಕ್ ಬೆಳೆಸ್ಯವ್ರಿ. ಬದನೆಕಾಯಿ ಹೆಸ್ರುಕಾಯಿ. ಹಿಂಗೆ ಮಧ್ಯಾಹ್ನ ಹೊತ್ನ ಬಂದ್ರಿ ಯಾರು ಇರಲ್ಲ. ಒಂದಿನ ಇರ್ತಾರ ಅವರು, ಅವ್ರಿದ್ದ ಬರ್ಬಾರ್ದು ಇವತ್ತು ಯಾರು ಇಲ್ಲ ಮೆಂಗನ. ಅವಳೇನು ಸಾಕಜ್ಜೆ ಇದ್ದಾಳ ಹೆಂಗೆ? ಯವ್ವ, ಅದು ಎಲ್ಲನ ಇರುತ್ತೆ. ನೆನ್ನೆ ಸೆಲ್ಗೆ ಊರಿಗೆ ಹೋದಂಗತ್ತಮ್ಮ. ನಾನು ನೋಡಿದೆ ಎದ್ದಾಗ ಇರ್ಲಿಲ್ಲ ಮಂತಾಗೇನು. ನೋಡಿರೋದಂಗೆ ಊರು ಬಾಯ್ ಮಾಡ್ತಿ, ಒಳ್ಳೇದಲ್ಲ. ನನಗಂತೂ ಈ ಬದನೆಕಾಯ ಬಿಟ್ಟು ಹೋಗೋಕೆ ಮನ್ಸಿಲ್ಲ ಕಣಿ. ಕಿತ್ಕ ತೀರ ನಮಗೆ ನೀರಾರು ಇಬ್ಬರೊಳಗೆ. ನಮ್ಮ ಅಮ್ಮಣ್ಣೇನು ಬದನೆಕಾಯಿ ತಿಂಬಲ್ಲ ಅದು. ಬರೇ ಒಂಬತ್ತೆ ತೀರ ಒಂದು ದಿವಸ ನಮ್ಗೊಂದು ಕೆಜಿ ಹೊಸ ಉಳಿಸಿ ನಿದ್ದಮ್ಮ ಒಂದು ದಿವಸ ಮಾರಕ್ಕಾಗುತ್ತೆ ಅವಳು. ಯಾರೋ ತಾಂತಾರೆ, ಎಳೆ ಸೆನಕ ಇದ್ದಾವೆ ಅಂತಂದರೆ ಯಾರೋ ತಾಂತಾರೆ. ಅವಳು ಮಾರಮ್ಗ ಯಾರಿಗಾನ ಕೊಡೋಕ್ಕಾಗುತ್ತೆ, ನೀನೇ ಮಾತಾಡ್ಸಿ ಕೊಡು ಮೈಂತಿ. ಆ ಕಡೆ ಕೆರೆಗೆ ತಗೊಂಡೋಗಿ ಆ ಕವಿತಮ್ಗ, ಇವಳ ಅವಳು ಮಮತಕ್ಕ ಯಾರಿಗಾನ ಕೊಡೋಕ್ಕಾಗುತ್ತೆ. ಇವಳಿಗೆ ಕೊಡೋಣ ಸುಮ್ಮನೆ. ಇವಳೆಂತಾಳ, ಅಯ್ಯೋ ಮಂಜಣ್ಣ ಹೆಂಡ್ತಿ, ಅವಳೆಂತಾಳ ಅವಳ ಹೆಸರು? ಇಲ್ಲ ತಮ್ಮ, ಮಂಜಣ್ಣ ಹೆಂಡ್ತಿ ಹೆಸರು. ಏ ಅವ್ನು ದೊಡ್ಡ ಮಂಜಣ್ಣ ಹೆಂಡ್ತಿ ಅಲ್ಲ, ಸಣ್ಣ ಮಂಜಣ್ಣ ಹೆಂಡ್ತಿ. ಅದೆಂಥದ್ದು ಐತಲ್ಲ ಅವಳ ಹೆಸರು? ಸಣ್ಣ ಮಂಜಣ್ಣ ಹೆಂಡ್ತಿ ಹೆಸ್ರೇ ಇದು ಅದೆಂಥದ ಕಣಮ್ಮ, ಅದು ಬಾಯಾಗೆ ಐತಿ ಬರಲ್ಲ. ನಾನು ಇದು ಮಂಜಣ್ಣ ಹೆಂಡ್ತಿ ಇಲ್ಲ ತಮ್ಮೇನೋ ಅಂದ್ಕೊಂಡು ಸಣ್ಣ ಮಂಜಣ್ಣ ಹೆಂಡ್ತಿ ಹೇಳ್ತಾ ಇದ್ದೀನಿ ನೀನು. ಅದು ಅದೆಂಥದ್ದು ಅಂತಾರಮ್ಮ ಅದನ್ನ. ಅದು ಯಾತ ಅಂತಾರೆ, ಅದು ಯಾತ ಶೈಲನ ಶೈಲನ ಯಾತ ಅಂತಾರೆ. ಶೈಲಮ್ಮನ ಪೈಲಮ್ಮನ ಅಂತಾರೆ ಏನೋ ಕಣ, ನನಗೆ ಮರ್ತಂಗಾಗೈತೆ ಸೌಡಕಾಯ. ಅದನ್ನ ಮಾತಾಡ್ಸಲ್ವಲ್ಲ ನಾವೇನು ಸ್ಯಾನೇನಿ, ಅದಕ್ಕೆ ಮರ್ತಂಗಾಗೈತೆ. ಈ ಶೈಲಮ್ಮಲ್ಲ, ಸಾವಿತ್ರಮ್ಮನ ಎಂದ ಅಂತಾರೆ. ಹ್ಞೂ ಹ್ಞೂ ಸಾವಿತ್ರಮ್ಮನ ಅದ ಹೆಸರು, ಶೈಲಮ್ಮಲ್ಲ ಮಂಜಣ್ಣ ಹೆಂಡತಿ ಹೆಸರು. ನೀನು ಅದೇ ಮರ್ತಾ ಇದೀಯ. ಹ್ಞೂ, ಕರೆಕ್ಟ್ ಕರೆಕ್ಟ್. ಅದು ಹಂಗೇನೆ ಒಂದೊಂದು ತಡಿ ನೆನಪೇ ಬರಲ್ಲ ಒಬ್ಬೊಬ್ಬರ ಹೆಸರು. ನಾವು ಏಟೇ ನೆನಪಿಕ್ಕೊಂಡಿದೀವಿ ಅಂದ್ರೂ ಅವ್ರ ಹೆಸರು ನಾವು ಒಂದೊಂದು ತಡಿ ನೆನಪು ಬರೋದೇ ಇಲ್ಲ. ಹ್ಞೂ ಹ್ಞೂ ಮರ್ತಂಗಾಗಿತ್ತು ನಾನು ಸಾವಿತ್ರಮ್ಮ ಹತ್ಕೊಂಡಿಟ್ಟು.
ಸುಮ್ಮನೆ ಕೊಟ್ಟರೆ ಯಾರು ತಂದು ಹೇಳೋದೇ ಸುಮ್ಮನೆ ನಿಗಳಮ್ಮ ಯಾಕೆ ನಮ್ಗೆ ಯಾರ ಕೊಟ್ಟಿದ್ರು ಅಂತ ಹೇಳೋಣ. ಒಂದೇ ಒಂದು ಬೀಜಿಲ್ಲ. ಎಣ್ಗಾಯಿ ಸಾರು ಮಾಡಿ ಚಪಾತಿ ಮಾಡಿಬಿಡೋಣ ಸಾಯಂಕಾಲಕ್ಕೆ, ಚೆನ್ನಾಗಿರುತ್ತೆ ಎಣ್ಗಾಯಿ ಸಾರು ಚಪಾತಿ ಹಂಗೆ ಹೆಂಗಿರುತ್ತೆ. ಬೀಜಿಲ್ಲ ಏನಿಲ್ಲ, ಬೀಜ ಇರಬಾರ್ದು ಎಣ್ಗಾಯಿ ಸಾರು ಮಾಡೋಕೆ ಬದನೆಕಾಯಿ. ಒಂದು ದಿವಸ ಹಸ್ರುಗಾಯಿ ಕಿತ್ಕೊಂಡು ಟಮಟೆ ಹಣ್ಣು ಕಿತ್ಕೊಂಡು ಹೋಗೋಣ ನಡಿ. ಅವಳು ತಿರ್ಗಿ ಎಲ್ಲ ಇದ್ದಾಳೆ ಏನೋ, ಆಮೇಲೆ ಬಂದು ಒಳ್ಳೆ. ಯಾಕೆ ಬೇಕು ಆಮೇಲೆ ಸಾಕತ್ತ. ಬದನೆಕಾಯಿ ಕಿತ್ಕೊಂಡ್ವಿ, ಇನ್ನು ಟಮಟೆ ಹಣ್ಣು ಕಿತ್ಕೊಂಬನ್. ಬದನೆಕಾಯಿ ಅಲ್ಲಿರಲಿ, ಒಂದು ದಿವಸ ಟಮಟೆ ಹಣ್ಣು ಕಿತ್ಕೊಂಬನ್ ಬಾ. ಯಾಕೆ ಹಂಗೆ ಬಿಟ್ಟರ್ ಕಣೆ, ಬಿಡಿಸಿಲ್ಲ. ಸೆನಕ್ ರೇಟ್ ಐತೆ, ಬಿಡಿಸ್ಬೇಕಾಗಿತ್ತು. ಯಾಕೆ ಬಿಡಿಸೇ ಇಲ್ಲಮ್ಮ? ಹೆಂಗೆ ಹಣ್ಣಾಗ್ಯಾವ ನೋಡು. ಏ ಬಾರ್ಗಾಯಿ ಅಂತ ಕಿತ್ಕ. ಹಣ್ಣು ಅಂತವೇನು ಕಿತ್ಕೊಬೇಡ. ನಮ್ಗೆ ಯಾರು ಇಬ್ಬರಳಗಲ್ಲ ಸ್ಯಾನೆ ಇದಾಗಲ್ಲ, ಮುಗಿಯಲ್ಲ. ಅದಕ್ಕೇನೆ ಹಣ್ಣಂತವು ಇರಲಿ, ತೀರಾ ಸ್ಯಾನೆ ಅಪ್ಪಟ ಹಣ್ಣಾಗಿರೋವು ಒಂದಿಟ್ಟು ನೋಡಿ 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 ಒಳ್ಳೊಳ್ಳೆ ಕಿತ್ಕ. ಹೆಂಗೆ ಇದಾವ ಹಂಗೇನೆ. ಅಯ್ಯಪ್ಪ, ಎಲ್ಲ ಬೆಳೆ ಬೆಳಿತಾರಲ್ಲಿ ಸೊಪ್ಪು ಒಯ್ದಾನ, ನಮ್ಮ ಸೊಪ್ಪನ್ನು ಕಿತ್ಕೊಂಡು ಹೋಗ್ಬೇಕಾಯ್ತು. ಕೊತ್ತಂಬರಿ ಸೊಪ್ಪಲ್ಲಿ ಒಯ್ದವ್ರಲ್ಲ, ಕಿತ್ಕೊಂಡು ಹೋಗ ನೀವು ಟೊಮೆಟೊ ಹಣ್ಣು ಕಿತ್ಕ. ಅಲ್ಲಂದು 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 ಕಿತ್ಕ. ಆ ಅಜ್ಜಿ ಏನಿಲ್ಲ, ತಿರ್ಗಿ ಯಾರನ್ನ ಕಿತ್ಕೊಂಡು ಹೋಗ್ಯವ್ರೆ ಅಂತ ಹೇಳಿ ಗೊತ್ತಾಗ್ಬಿಟ್ರೆ ಏನು ಬಾಯಿಗೆ ಬಂದಂಗೆ ಬೈಕೊಂತಾಳ ಅಂತ, ನಮ್ಮ ಸೌತೇರು ಇಂಥ ನಮ್ಮ ಸೌತೇರು ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಅಜ್ಜಿ. ಅದಕ್ಕೇನೆ ಸುಮ್ಮನೆ ಯಾಕೆ ಅವಳ್ತಾಯಿ ಹ್ಞೂ ಮಾತು. ಸುಮ್ಮನೆ ನೋಡು, ಒಳ್ಳೊಳ್ಳೆ ಒಳ್ಳೊಳ್ಳೆವ ಕಿತ್ಕೊಬಿಡು ಅಲ್ಲಂದು ಅಲ್ಲಂದು ಅಲ್ಲಂದು. ಒಟ್ಟು ಸವಾಸನೆ ಅಲ್ಲ. ಹೆಂಗತ್ತ ನೋಡು, ಹೊಲ್ದ ಕಡೆಗೆ ಬರುತ್ತೆ ಹಸ್ರುಗಾಯಿ, ಬದನೆಕಾಯಿ, ಟಮಾಟೆ ಹಣ್ಣು, ಸೊಪ್ಪು ಎಲ್ಲ, ಕಾಯಿ ಕಸ್ರ ಎಲ್ಲ ಕುಡಿಕೊಂಡು ಹೋಗ್ಬೋದು. ಮನ್ ತೆಗಿದ್ರೆ ಆತು 1 ರೂಪಾಯಿ ಆದಾಯ ಇಲ್ಲ. ಈ ಮನ್ ತೆಗಿದ್ರೆ ಯಾಕೆ ಮಾಡೋಣ? ಸುಮ್ಮನೆ ಕುಕ್ಕೊಂಡು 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 ಸಾಕಾಗುತ್ತೆ. ಇವತ್ತು ಬೇರೆ ಇವ ನಮ್ಮ ಅಯ್ಯಪ್ಪ ಇಲ್ಲ, ಅವಳು ಬಾಯ ನಮ್ಮ ಅಯ್ಯಪ್ಪನೂ ತಿಪ್ಪ ಎತ್ತ ಹೋಗ್ಯವ್ರ ಕಾಣಿ. ಎತ್ತೋದ್ರೆ ಏನೋ ಕಂಪ್ಲೇಂಟ್ ಕೊಡ್ತೀವಿ ಅದು ಇದು ಅಂಬರ್. ಏ ಅವ್ರೆಲ್ಲಿ ಕೊಡ್ತಾರೆ ಹೇಳು? ಕಂಪ್ಲೇಂಟ್ ಕೊಡಲ್ಲ, ಕಂಪ್ಲೇಂಟ್ ಕೊಡಲ್ಲ, ಸುಮ್ಮನೆ ಎದುರಿಸ್ತಾರೆ ಅಷ್ಟೇ. ಅವರೇ ಕೊಡ್ತಾರೆ, ತಿಂದು ತಿಂದು ಹೆಚ್ಚಾಗಿ ಕೊಡ್ತಾರೆ ಕಂಪ್ಲೇಂಟ್. ಅಲ್ಲ ನೋಡಿ, ಎಷ್ಟು ಇರಬೇಡ ಇಲ್ಲ ನೋಡಿ ಮುಂಡೆಗೆ. ಅಲ್ಲ, ನಾವು ನಾಳೆಗೆ ಬಿಡ್ಸೋಣ, ಇವತ್ತು ಬಿಡ್ಸೋಣ ಅನ್ಕೊಂಡ್ವಿ, ಮಳೆ ಬಂತು, ತ್ಯಾವತ್ತು, ಕೂಲಿಯರ್ ಬೇರೆ ಯಾರು ಬರಲಿಲ್ಲ. ಅದಕ್ಕೆ ಬಿಡು ಅಂತ ಹೇಳಿ ನಾಳೆಗೆ ಬಿಡ್ಸೋಣ ಅಂತ ಸುಮ್ಮನಾಗಿದ್ರೆ ನಾಳೆ ಇವರು ಎಲ್ಲ ಬಿಡಿಸ್ಕೊಂಡು ಹೋಗಕ್ಕೆ ಬಂದವ್ರಿ. ಬದನೆಕಾಯಿ ಕಿತ್ಕೊಂಡ್ರು, ಈಗ ಅಲ್ಲಿ ಟಮಟೆನ್ ಕೇಳಕ್ಕೆ ಬಂದವ್ರಿ. ಲೌಡ್ಯಾರ ನೋಡ್ತಾ ಇದ್ದೀನಿ ನಿಮ್ಮನ್ನ. ನೋಡು, ಸೊರಿಗೆ ಸೀಗೆ ಬಿದ್ದಿದ್ರ ನನ್ನ ಕೈಗೆ ಏನಿಲ್ಲ. ಅಲ್ಲ, ಕಂಡರಲ್ದಾಗ ನೋಡಿ ಎಂಥ ಧೈರ್ಯದ ಮೇಲೆ ಕಿತ್ಕೊಂಡು ಹೋಗಕ್ಕೆ ಬಂದಾರ. ಯೋಟ ಆಸೆ ಇದ್ದತಿ ಇವ್ರಿಗೆ. ಹಾಂ, ನಾವು ಹಂಗಾದ್ರೆ ನೀರಿಕ್ಕಿ ಕಳೆ ತೆಗ್ದು ಗೊಬ್ಬರ ಹಾಕಿದ್ದು ನಾವೆಲ್ಲ ಮಾಡಿದ್ದು ನಮ್ಗೆ ಯಾ ತುಟ್ಟು ತಿಂತಲ್ಲ ಒಡೆಯರಿದ್ರಿ? ಹಿಂಗೆ ಕತ್ಕೊಂಡು ಹೋಗಲ್ಲ ಒಡೆಯರಿದ್ರಿ, ಇನ್ಯಾ ತುಟ್ಟುತ್ತು ನಮಗೆ? ಕಿತ್ಕ, ಟಮಟೆಣೆ ಇರ್ತವೆ, ಕಿತ್ಕ. ಅದ್ಗವೆ ಅಂತ ಕಿತ್ಕ, ಕಾಯಿ ಕಾಯಿ ಅಂತ ಕಾಯಿ ಕಾಯಿ ಅಂತವೆಲ್ಲ ಕಿತ್ಕ ಬಿಡು. ಇರ್ತವೆ ಒಂದು 2 ದಿನ ಇಕ್ಕೆಮನ, ಒಂದು 15 ದಿನ ತಕನ ಇರ್ತವೆ. ಆ ಕಡೆಗೆ ಹೋಗಿ ಅಲ್ಲಿ ಕೊಬ್ಬರಿ ಬಿದ್ದಿರ್ತಾವೆ ಕಣೆ. ಕೊಬ್ಬರಿನೂ ಕಾಯಿ ತಂದ್ರೆ ಏನು ಲಾಸ್ ಇಲ್ಲ, ಕಾಯಿ ಆದ್ರೂ ಮಾರ್ಕೊಬೋದು, ಕೊಬ್ಬರಿ ಆದ್ರೂ ಮಾರ್ಕೊಬೋದು. ಕೊಬ್ಬರಿ ಎಲ್ಲ ಬಿದ್ದಿರ್ತವೆ. ಈ ಕಡೆ ಇವ್ರದ್ದು ತೋಟ ಐತಲ್ಲ, ರಾಮಣ್ಣವ್ರ ತೋಟ, ರಾಮಣ್ಣವ್ರ ತೋಟ ತಕ ಹೂ ಬರ್ಬೇಕು. ಅಲ್ಲಿ ಕೊಬ್ಬರಿ ಅಂತ ಸಖತ್ತು ಬಿದ್ದಿರ್ತಾರೆ ಹೊರಗಾಗಿ. ಕೊಬ್ಬರಿ ಇವಾಗ ರೇಟ್ ಐತೆ, ಕಾಯಿ ಕೊಬ್ಬರಿ ಎಲ್ಲ ರೇಟ್ ಇರೋದ್ರಿಂದ ಹೋಗಿ ಚೆನ್ನಾಗಿ ಮಾರ್ಕೊಬೋದು. ಕೊಬ್ಬರಿಗೆ ಹೋಗೋಣ ಇವಾಗ. ತರಕಾರಿ ಎಲ್ಲ ಅಲ್ಲಿ ಕಟ್ಟಿకి ಕೊಬ್ಬರಿ ನೋಡ್ಕೊಂಬರೋಣ. ಇಲ್ಲಿ ರಾಮಣ್ಣರ ಹೊಲ್ದಕ್ಕೆ ಹೋಗಿ ಕೊಬ್ಬರಿ ಬಿದ್ದಿರ್ತವೆ. ಏ ಬೇಸಿಗೆಗಾದ್ರೂ ಬಿದ್ದಿರ್ತಾವೆ ಕೊಬ್ಬರಿ. ಅಲ್ಲ, ದುಡ್ಡು ಬೇರೆ ಕೊಟ್ಟು ಬಂದಿದ್ಯಾ ಅವನು.
ಮಾಂತಪ್ಪಗೆ ನಡಿ ನೋಡೋಣ ಅಂದೀನಿ. ಹೆಂಗೋದ್ನ ಏನು ಒಳ್ಳೆನಲ್ಲ ಅವ್ನು. ಒಂದೀಟು ದುಡ್ಡು ಸಿಕ್ಕಿರ್ ತಾಂಡಿದ್ದು ಬಿಡ್ತಾನೆ. ಎಲ್ಲ ಕಿತ್ತಾಕ್ತಾನೆ. ಹೇಳು ಹೇಳು ಬಂದಿದ್ದೀನಿ. 200 ರೂಪಾಯಿ ಕೊಟ್ಟಿದ್ನಪ್ಪ, ನೀನು ಕಿತ್ತಾಕ್ಬೇಕು, ನೀನು ನಮಗೆ ಮೋಸ ಮಾಡಂಗಿಲ್ಲ. ಅದಕ್ಕೆ ಮುಂದಾಗಲೇ ದುಡ್ಡು ಕೊಟ್ಟಿದ್ದೀನಿ, ನೀನು ದುಡ್ಡು ಕೊಡಲ್ಲ, ಸೊಡಕಾಯಿ ದುಡ್ಡು ಕೊಡಲ್ಲ ಅಂತಿದ್ದಲ್ಲ ಅಂತೇಳಿ ತಿರುಗಿ ಮಾತಾಡಿ ದುಡ್ಡು ಕೊಟ್ಟು ಬಂದಿದ್ದೀನಿ. ಅದಕ್ಕೇನೆ ದುಡ್ಡು ಕೊಟ್ಟಿದ್ದೀವಲ್ಲ, ಮಾಡ್ತಾನೆ ಹೇಳು. ಅವನಿಗೆ ಒಟ್ಟಿನಲ್ಲಿ ದುಡ್ಡು ಕೈಯಾಗಿರ್ಬೇಕು ಮುಂದಾಗಿ. ಕೈಯಾಗ ದುಡ್ಡಿದ್ರೆ ಮಾಡ್ಕೊಡ್ತಾನೆ. ಇಟ್ಟಿದ್ದಂತ ಇಬ್ರಾಳ್ಗುನು. ಏನ್ರಿ, ಸರಿಯಾಗಿ ಸಿಗೆ ಬಿದ್ದಿದ್ರೆ ತಾಡ್ರಿ ನಿಮ್ಗೆ ಇದಾವೆ. ಅಲ್ಲ, ಯೋಟದ್ದ ಏಳು ದಪ್ಪ ಇರ್ಬೇಕು ನಿಮಗೆ ಮಾನ ಮರ್ಯಾದೆ. ಮಾನ ಮರ್ಯಾದೆ ಇಲ್ಲದ ಹೆಂಗಸ್ರ. ಬಾ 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 ಬಾ. ಬೇಕಂದ್ರೆ ಹೋಗಿ ತರಬೇಕು, ಇಲ್ಲ ಅಂತಂದ್ರೆ ದುಡ್ಡು ಕೊಟ್ಟು ತಾಬೇಕು. ಕಂಡರ್ ಹೊಲ್ದಾಗ ಹೆಂಗೆ ಕತ್ಕೊಂಡು ಹೋಗಕ್ಕೆ ಬಂದಿರೋದು ನೋಡಿ ಮುಂಡೇರು. ಏ, ಏನಂತ ಇದ್ದಾರೆ ಹೇಳು ಇವರು. ನೋಡಿ ಎಷ್ಟೇ ಇರಬೇಡ, ಬಂದು ನಿನ್ನ ಕೈ ಕದೀತಾ ಇದ್ದಾರಲ್ಲ. ಈಗ ಈಗ ಇಂಥವು ಅದ್ಗೈ ಅಂತ ಕಿತ್ಕ, ಅದ್ಗೈ ಅಂತ ಹೋದ್ರೆ ಸಣ್ಣ ದಿನ ಬರ್ತೇವೆ. ನಾಳೆಗೆ ಟೊಮಟೊ ಬಾತ್ ಮಾಡೋಣ. ಟೊಮಟೊ ಬಾತು, ಟೊಮಟೊ ಚಟ್ನಿ ಮಾಡೋಣ. ಚೆನ್ನಾಗಿರುತ್ತೆ. ಟೊಮಟೊ ಚಟ್ನಿ ಮಾಡಿದರೆ ಚೆನ್ನಾಗಿರುತ್ತೆ. ಟೊಮಟೊ ಚಟ್ನಿ ಮಾಡಿ ಮುದ್ದೆ ಮಾಡ್ಬೇಕು, ಚೆನ್ನಾಗಿರುತ್ತೆ. ಟೊಮಟೊ ಚಟ್ನಿ, ಟೊಮಟೊ ಬಾತು, ಟೊಮಟೊ ಸಾರು ಎಲ್ಲ ಮಾಡೋಣ. ಕಿತ್ಕೊಂಡು ಹೋಗ್ತೀವಲ್ಲ, ಬದನೆಕಾಯಿ ಇರ್ತವೆ, ಬಜ್ಜಿ ಎಲ್ಲ ಹೆಂಗ ಯೋಸ ದಿನ ಸಾರ್ಗಾಗುತ್ತೆ. ಎಣ್ಗಾಯಿ ಸಾರು ಮಾಡ್ಬೋದು, ಬಜ್ಜಿ ಕಿವಿಸ್ಬೋದು, ಯಾವ ಥರನ ಮಸ್ಕಾಯಿ ಸಾರು ಇದಕ್ಕೆ ಹೊಚ್ಚಕ್ಕೆ ಬರ್ತವೆ. ಏ, ತರಕಾರಿ ಇದ್ರೇನು ಲಾಸ್ ಇಲ್ಲ. ಯಾವ್ದಾದ್ರು ಒಂದು ಮಾಡ್ಬೋದು ಹೇಳು. ಹಂಗಾತ ಹೊಲ್ತಕ್ಕೆ ಬಂದಿದ್ಕೆ ಒಂದು ಏಟೊಂದು ಸಾಮಾನು ಕುಡಿಕೊಳ್ಳೋದಂಗೆ ಆಗುತ್ತಲ್ಲಿ. ಹೆಂಗಲ್ಲ ಅಂದ್ರೂ ಒಂದು 3 ಕೆಜಿ ಟಮಾಟೆ ಹಣ್ಣು ಎಷ್ಟೊಂದು ದುಡ್ಡು ಆಗೋದು ಇವತ್ತು. 1 ಕೆಜಿ ಹಸ್ರಾಗ ಬಿಡಿಸ್ಕೊಂತೀವಿ. ಒಂದು 5 ಕೆಜಿ ಹೊಸ ಟಮಾಟೆ ಹಣ್ಣು ಮತ್ತು ಸೊಪ್ಪು ಎಲ್ಲ ಇದು ಕಿತ್ಕೊಂಡು ಹೋಗೋದು ಸುಮ್ಮನೆ. ಬದನೆಕಾಯಿ ಒಂದು 3-4 ಕೆಜಿ ಹೊಸ ತಗೊಂಡಿದ್ದೀವಿ, ಸಾಕು ನಮ್ಗೊಂದು ಕೆಜಿ ಸಿಕ್ಕಂಡು ನೀನಿದ್ದಾವೆಲ್ಲನ ದುಡ್ಡಿಗೆ ಮಾರ್ಕ್ಯವನ ಅಂತ. ಏನು ಮಾಡೋಣ, ನಾನು ನಮ್ಮ ಸೊಡಕಾಯಿ ಹೆಂಗೆ ಮಾಡ್ಕೊಂಡು ತಿನ್ಬೇಕಲ್ಲ. ಅಲ್ಲಿ ಬೇರೆ ಕಾಯಿ ಕೀಳೋಕ್ಕೆ ಏಳು ಬಂದಿದ್ವಿ. ಆಮೇಲೆ ಅತ್ಲಾಗ ದುಡ್ಡು ತಗೊಂಡು ಓದ್ಗಿದ್ರೆ ಮಂಗ ಅವತ್ತು ಮೊದಲೇ ಅವನು ಎಣ್ಣೆ ಪಾರ್ಟಿ. ಇಲ್ಲ, ಕಿತ್ತಾಕ ಹೋಗ್ತೀನಿ. ಯಾಕ ನೀವು ಹಂಗೆ ಕಿತ್ಕೊ ಬರೋಗ್ರೆ, ಯಾಕೆ ಕಿತ್ಕೊಂಬದು ಅಂತ ಹೇಳಿ ಹೇಳ್ದ ಪಾಪ ಅವನೇನು. ಸಕ್ಕಡು ಕಿತ್ಕೊಳ್ರಿ, ಒಂದೇ ಒಂದು ಬಿಡಬೇಡ್ರಿ. ನೀವು ಬರಲಿ ಅಂತಲೇ ಎಲ್ಲ ಹಂಗೆ ಬಿಟ್ಟಿದ್ವಿ. ಟಮಟೆ ಹಣ್ಣಿನ ಗಿಡ, ಬದನೆಕಾಯಿ ಗಿಡ ಎಲ್ಲ ಬಂದು ನಿಮ್ಮ ಮನೆ ಕಿತ್ಕೊಂಡು ಹೋಗ್ಲಿ ಅಂತಲೇ ಕಣೆ ಹಾಕಿರೋದು. ಎಲ್ಲ ಸಕ್ಕಡು ಕೀಳ್ರಿ, ಒಂದು ಬಿಡಬೇಡ್ರಿ. ಎಳೆ ಪಿಳೆ ಎಲ್ಲ ಕಿತ್ಬಿಡ್ರಿ. ಅಯ್ಯೋ ಸಾಕಜ್ಜಿ, ಸಾಕಜ್ಜಿ. ಅಲ್ಲೆರಡು ಇಲ್ಲೆರಡು ಯಾತಕ್ಕೆ ಕೇಳ್ತೀಯ? ಸಕ್ಕಡು ಕಿತ್ಬಿಡು ಸುಮ್ಮನೆ. ಒಂದು ಪೀಸ್ ಬಿಡಬೇಡ, ಒಂದೇ ಒಂದು ಟೊಮೆಟೊ ಹಣ್ಣು ಬಿಡಬೇಡ, ಎಲ್ಲ ಹಂಗೆ ಕೇಳ್ರಿ. ಬದನೆಕಾಯಿ, ಟೊಮೆಟೊ ಹಣ್ಣು, ಹಸ್ರಿಗೆ ಎಲ್ಲ ಕಿತ್ಕೊಂಡು ಹೋಗ್ರಿ. ನಿಮ್ಗಾಗಿ ಬತ್ತೀರಾ ನೀವು ಅಂತ ಹೇಳಿ ನಿಮ್ಗಾಗಿನೇ ಹಾಕಿರೋದು. ನಿಮ್ಗಾಗಿ ನಾವೆಲ್ಲ ಕಷ್ಟಪಟ್ಟು ರಾತ್ರಿಯಲ್ಲಿ ನೀರಿಕ್ಕಿ ಗೊಬ್ಬರ ಹಾಕಿ ನಿಮ್ಮಂಥವ್ರು ಕಿತ್ಕೊಂಡು ಹೋಗ್ಲಿ ಅಂತಲೇ ಕಣಮ್ ನಾವು ಮಾಡಿರೋದು. ಕಿತ್ಕೊಂಡು ಹೋಗ್ರಿ, ಸಕ್ಕಡು ಕಿತ್ಕೊಂಡು ಹೋಗ್ರಿ, ಒಂದು ಪೀಸ್ ಬಿಡಬೇಡ್ರಿ. ಒಂದು ಸಕ್ಕಡು ಕಿತ್ಕೊಂಡು ಹಂಗೆ ಗಿಡನೂ ಕಿತ್ತಾಕೋಗ್ರಿ. ಎಲ್ಲ ನಿಮ್ಗಾಗಿ ನಿಮ್ಮಂಥವ್ರಿಗೆ ಮಾಡಿರೋದು ಕಣೆ ನಾವು. ನಿಮ್ಮಂಥವ್ರಿಗೆ ಮಾಡಿರೋದು. ನಮಗೇನೇನು ದುಡ್ಡು ಇಕ್ಕೋಬೇಕು, ನಾವು ಮಾಡಬೇಕು ಅಂತ ಏನು ನಾವೇನೇನು ಗಿಡಗಳ್ನೆಲ್ಲ ಹಾಕ್ಕೊಂಡಿಲ್ಲ. ನಿಮ್ಮಂಥವ್ರಿಗೆ ಹಾಕಿರೋದು, ನಿಮ್ಮಂಥವ್ರು ಬಂದು ಎಲ್ಲ ಬಿಡಿಸ್ಕೊಂಡು ಹೋಗ್ಲಿ ಅಂತ. ಅಯ್ಯೋ ಸಾಕಜ್ಜಿ, ಅದು <laughs> ಬಿಡತ್ತ, ಅದು ಯಾಕಂಗೆ ಮಾತಾಡ್ತೀಯ? ಅದು ನಾವು ಸಾಕಜ್ಜಿ, ನೋಡಿ, ಅರ್ಥ ಮಾಡ್ಕೆ ನಾವು ಯಾಕೆ ಕೇಳ್ತಾ ಇದೀವಿ ಅಂತ. ಆ ಸಾಕಜ್ಜಿ, ನಾವು ಏನಕ್ಕೆ ಬಂದಿದ್ವಿ ಅಂದರೆ, ಏ ನೀನು ಪುರಾಣ ಹೇಳ್ಬೇಡವೆ ನನಗೆ, ಪುರಾಣ ಹೇಳ್ಬೇಡ ನೀನು. ಯಪ್ಪ, ಸಾಕಜ್ಜಿ ಕೈ ಸಿಗಿ ಬಿದ್ವಿ. ಟಮಟೆ ಹಣ್ಣು ಹಸ್ರು ಬದ್ನೆಕಾಯಿ ಕಿತ್ಕೊಂಡು ಬಂದ್ವಿ, ಸಾಕಜ್ಜಿ ಕೈ ಸಿಗಿ ಬಿದ್ದಿದ್ದೀವಿ. ಏನಪ್ಪ ಮಾಡೋಣ ನಮ್ಮಂಗೈತಿ ವೈದ್ ಮೊದಲೇ ಒಂದು ಮಾತಿ ಬೇಡ ಅಂತಾಳಲ್ಲ. ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.